ನಮ್ಮ davanagere ಹಿಂದೂ ಮಹಾಗಣಪತಿ ತರಕ್ಕೆ ಬೆಳಗಾವಿಗೆ ಹೊರಟಿವಿ. ಬರ್ರಿ, ಕಾರ್ ಇಲ್ಲೇ ಐತಿ, ಹೋಗೋಣ. ತೋರಿಸ್ತೀನಿ davanagere ಹಿಂದೂ ಮಹಾಗಣಪತಿ ಹೆಂಗೈತಿ ಅಂತ.
ಈಗ ಹಿಂದೂ ಗಣಪತಿ ಹತ್ರ ಹೊಂಟೀವಿ, ಬನ್ನಿ ಸಿಗೋಣ.
ಹ್ಮ್ ಬರ್ರಿ ಹೋಗೋಣ. ಇದೆ ನೋಡ್ರಿ ನಮ್ಮ ಹಿಂದೂ ಮಹಾಗಣಪತಿ davanagere ಹೆಂಗೈತಿ ಅಂತ. Complete tour. Hi ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಇವಾಗ ಏನಪ್ಪ ಅಂದರೆ ನಮ್ದು ರೋಟ್ರಿದು ಆಯಿಲ್ ಸೀಲ್ ಹೋಗೈತಿ, ಆಯಿಲ್ ಲೀಕೇಜ್ ಬರ್ತೈತಿ.
ನಾನು ನನಗೆ
ನಿನ್ನೆ ಹೊಸ ಆಯಿಲ್ ಹಾಕಿ ಚೇಂಜ್ ಮಾಡಿತ್ತು ನಮ್ಮ ಅಪ್ಪಾಜಿ ರೋಟ್ರಿ ಗೇರ್ ಬಾಕ್ಸ್ ಆಯಿಲ್ ಎಲ್ಲ ಲೀಕೇಜ್ ಬರ್ತೈತಿ. ಏನ್ಲೇ?
ಎಲ್ಲರಿಗೂ ನಮಸ್ಕಾರ.
ಹ್ಞೂ
ಈಗ ನಾನು ನಾನು ನಿಂದು ಮಾಡ್ತೀನಿ ಪತಮಲಿಕೋಟೆ.
ಏಮ್ ಹ್ಞೂ ಏನು ಸ್ಪನ್ನರು
ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ವಿಲಕ್ಕೆ
ಅಲ್ಲಿ ಈ ಕಡೆ ಸೈಡ್ ಎಲ್ಲ ಗೇರ್ ಬಾಕ್ಸ್ ಬಿಚ್ಕೊಂಡು ಆಯಿಲ್ ತೆಗೆದು ಆಯಿಲ್ ಸೀಲ್ ತಗೊಂಡು ಹೋಗಿ ಅದೇನು ಹೊಸದು ಆಯಿಲ್ ಸೀಲ್ ಹೋಗೈತೋ ಏನು ಕಬ್ಬಣನೇ ತೂತ್ ಬಿದ್ದೈತೋ ಗೊತ್ತಿಲ್ಲ, ರೆಡಿ ಮಾಡ್ಸ್ಕೊಂಬರ್ಬೇಕು ಅದನ್ನ. ಬರ್ರಿ ಇವಾಗ ಆಯಿಲ್ ಸೀಲ್ ಬಿಚ್ಚನ.
ಹ್ಞೂ
ಎಲ್ಲೈತಲೇ?
ನಿನ್ನೆ ರಿಪೇರಿ ಮಾಡ್ಸಿದ್ವಲ್ಲ, ಬಿಸಿಲು ಹೋಗ್ಬಿಟ್ಟಿತ್ತು ಅದಕ್ಕೆ.
ಸುಮ್ಮನೆ ನಿನ್ನೆ ಹೊಸ ಆಯಿಲ್ ಹಾಕಿದ್ವಿ, ಮತ್ತೆ ತೆಗಿಯಂಗಾತ್ ನೋಡ್ರಿ ಈಗ.
ಜನ ಫುಲ್ ಹಸಿರಾಗೈತಿ.
ಹಿಂಗೇನು ಇದು ಆಯಿಲ್ ಮಿಕ್ಸ್ ಗ್ರೀಸು ಅಂದ್ರೆ ಫುಲ್ ಗಟ್ಟಿ ಇರ್ತೈತಿ ಗೇರ್ ಆಯಿಲ್.
ಹ್ಞೂ ಹ್ಞೂ ಕಲರು ಭಾಳ ಹಸಿರೈತಿ ಅಂತಂದು. ಅವನು ಎಲ್ಲಿ ಹೋಗ್ಕಂಡ್ ಕೇಳಿದ ಅವನು
ಯಾರು ಏ ಬಟ್ಟೆ ಕೊಳೆ ಮಾಡ್ಬೇಡಲೇ ಮುದಿಯಾ.
ಕಲ್ ತಗೊಂಡಿದ್ದ ನೋಡ್ಲೆ.
ಈಗ ಬಂದ್ರ ನೋಡಿ ಈಗ. ಬರ್ಲಿ, ಆಯಿಲ್ ವೇಸ್ಟ್ ಹೋಗು.
ಮನೆಗೆ ಎಲ್ಲಿಗೆ ಬರೋದಂದೆ?
ಎಲ್ಲೈತ್
ಏಯ್ ಹೋಗ ಲೈತಿ ಒಳಗೆ
ನಮ್ಮ ತಕರೋಡಿ ಬರೋದಿಲ್ಲ.
ಹೋಗಲ್ಲ, ಬರೀ ಟ್ಯಾಕ್ರಿ ಹೊಡ್ಯಕ್ ಅಷ್ಟೇ ಬರೋದ್ ನೀನು.
ಎಲ್ಲಿ?
ಅಲ್ಲಿ ಒಳಗೆ ವೇಸ್ಟ್ ಬೈತ್ ನೋಡು, ವೇಸ್ಟ್.
ಅಯ್ಯ, ಎಲ್ಲೈತೆ ಅಂತ ಕೇಳು ನನಗೆ.
ಎಲ್ಲಿ ಹೋಗ್ತೀನಿ ಅಂದ್ರೆ ಇವತ್ತು davanagere ಗೆ?
ಏ ತಗೊಳ್ಳಿ ಏನಾರ ಅವನಿಗೆ ತಗೊಂಡ್ ನೋಡಿ. ಏ ಹೋಗು.
ಎಲ್ಲೈತೆ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲ ಆಯಿಲ್ ಸೀಲೆಲ್ಲ ಚಪ್ಪಟಾಕತ್ತಿ ಈಗ ಮತ್ತೆ.
ಹೇಳ್ಬೇಕಲ್ಲ. ಯಾವ ಸೌಕರ್
ಲೇ ಅಣ್ಣ ಬಾರ್ಲೆ ಮಾತಾಡಂತ ಆಮೇಲೆ.
ನಾವ
ಆಯಿಲ್ ಸೀಲ್ ಹಿಡ್ಕೊ ಬರ್ಲಿ.
ತೆಗಿಯಲೇ ಹೊರಕ್ಕೆ ಬಿಡೈತ್ನಾ?
ಆಯಿಲ್ ಸೀಲ್ ಬೆರ್ಕೆಲ್ಲ ಆಯಿಲ್.
ಏ ಅವ್ನು ಯಾರ್ಲೆ ವೇಸ್ಟ್ ತರಕ್ ಹೋದ್ನ, ತಯಾರ್ಸ್ಕೊಂಬರಕ್ ಹೋದ್ನ ಅವನು?
ಏನಿದೆ ಏನಿದೆ ಮನದೊಳು ಏನಿದೆ ಓ ಗುಲಾಬಿ ಗೇರ್ ನೋಡ್ರಿ, ಇದೇ ಗೇರ್.
ನೋಟಿಫಿಕೇಶನ್ ಫ್ರಮ್.
ಈಗ ಇದನ್ನ ಬಿಚ್ಚಿ ಇಲ್ಲಿ ಒಳಗೆ ಆಯಿಲ್ ಸೀಲ್ ಹೋಗೈತಿ, ಅದನ್ನ ರೆಡಿ ಮಾಡ್ಬೇಕು. ಫುಲ್ಲು ಟಾಸ್ಕ್ ಐತಿ.
ಹಾ ಹಾ
ಓ ಇಲ್ಲಿ ಒಳಗೆ ಬಿಚ್ಚಬೇಕು ಅಷ್ಟು ನಟ್ಟು.
ಆಗ್ಲೇ ಏನ್ ಏನ್ ಹೇಳಿದೆ ನಾನು?
ಇಲ್ಲಿ ಇಲ್ಲಿ ಒಳಗದಾವು ಇದು ಇದನ್ನ ಬಿಚ್ಕೊಂಡು ಚಕ್ನಟ್ ಬಿಚ್ಕೊಂಡು. ಇವಾಗ ಏನಪ್ಪ ಅಂದ್ರೆ ನಮ್ಮ ರೋಟೋವೇಟರ್ದು ಆಯಿಲ್ ಸೀಲು ಮತ್ತೆ ಪ್ಯಾಕಿಂಗ್ ಹೋಗೈತಿ. ಅವನ್ನೆರಡನ್ನೂ ಇಲ್ಲಿ ಸಿಗಲ್ಲ, ಮೆಲಬೆನರಿಗೋ ತಗೊಂಬರ್ಬೇಕು. ಬರ್ರಿ, ನಾನು ನಮ್ಮ ಮೋನ ನಮ್ಮ ಶಿಷ್ಯ ಹೊಂಟಿವಿ, ಹೋಗಿ ತಗೊಂಬರೋಣ. ಸೊ ಏನಪ್ಪ ಅಂದ್ರೆ ಮೆಲಬೆನರಿಗೂ ಸಿಗ್ಲಿಲ್ಲ ಆಯಿಲ್ ಸೀಲು ಪ್ಯಾಕಿಂಗು. ಹುಡುಕಿ ಹುಡುಕಿ ಸಾಕಾತು. ಇವತ್ತು ಭಾನುವಾರ ಬೇರೆ, ಶೋರೂಮ್ಗಳು ಯಾವ ಕದ ತೆಗೆದಿದ್ದಿಲ್ಲ. ಅದ್ರಾಗೂ ಸ್ವಲ್ಪ ನೋಡಿದೆ, ಹುಡುಕಿದೆ, ಸಿಗ್ಲಿಲ್ಲ. ನಮ್ಮ ಬಾಸ್ ಹೊನ್ನಾಳಿಗೆ ಹೊರಟಾರೆ, ನೋಡೋಣ ಅಲ್ಲಿ ಸಿಕ್ಕರೆ ತರ್ಬೋದು ಅಂತ. ಈಗ ಸುಮ್ಮನೆ ಎಲ್ಲ ಬಿಚ್ಚಿಬಿಟ್ಟಿವಿ. ಇವಾಗ ನೋಡ್ರಿ ಅಲ್ಲಿ ಇರೋ ಬರೋ ಸಾಮಾನುಗಳೆಲ್ಲ ಬಿಚ್ಚಿಬಿಟ್ಟಿವಿ. ಸುಮ್ಮನೆ ಹಂಗೆ ಬಿಟ್ಟರೆ ಸರಿ ಆಗಲ್ಲ, ಅದಕ್ಕೆ ಇವಾಗ ತಂದರೆ ಹೋಗಿ ಫಿಟ್ ಮಾಡೋದು. ಆಮೇಲೆ ಇವಾಗ ನಮ್ಮ ಅಕ್ಕನ್ನ ಬಿಟ್ಟು ಬರ್ಬೇಕು ಹೋಗಿ. ಅವರು ಎಲ್ಲಿಗೆ ಹೊರಟಾರೆ, ಹಬ್ಬಕ್ಕೆ ಅಂತ ಬಂದಿದ್ದು, ಆದರೆ ಮತ್ತೆ ಹೋಗಿ ಬಿಟ್ಟು ಬರ್ಬೇಕು. ಮತ್ತೆ ಹಬ್ಬದ ದಿನ ಬರ್ತಾರೆ, ಗಣೇಶನ ಹಬ್ಬದ ದಿನ. ಮಗಿಯಾ ಏನ್ಲೇ ಹಿಮ್ಮು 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 ಓಯ್ ಮಾತಾಡು. ಹಾ ಮಾತಾಡಿದ್ರೆ ಮತ್ತೆ ವಾಪಸ್ ಕರ್ಕೊಂಡ್ ಹೋಗೋಣ ನಮ್ಮೂರಿಗೆ. ಹ್ಮ್ ವಾಪಸ್ ಕರ್ಕೊಂಡ್ ಹೋಗ್ಲಾ?
ಆಗ ಆಟದದು
ಆಟಾಡ್ತದಾಳ. ಓ
ಬಸ್.
ಇವಾಗ ಸೀದಾ ಹೋಗಿ ಬಿಟ್ಟು ಬರುವ. ಸೊ ಇವಾಗ ಬಿಟ್ವಿ ನಮ್ಮ ಅಕ್ಕನ ಊರಿಗೆ. ಈಗ ನಾನು ನಮ್ಮ ಶಿಷ್ಯ ನಮ್ಮ ಅಕ್ಕ ಅವ್ರ ನರ್ಸರಿ ಹತ್ರ ಹೋಗೋದೀವಿ. ನಮ್ಮ ಶಿಷ್ಯಗೆ ನಾಯಿ ಬೇಕಂತೆ, ನಾಯಿ ಮರಿ
ಎಷ್ಟು ಅದೆಲ್ಲ ಯಾಕೆ ಇದೆ ಫಸ್ಟ್ ಫಸ್ಟಿಗೆ?
ನಾಯಿ ಮರಿ <laughs> ಫಸ್ಟ್ ಫಸ್ಟ್ ಯಾಕೆ ಹೇಳ್ಬಾರ್ದ?
ಏ ಏ ಬರಲೇ ತನ್ಮೇಲೆ
ನಾಯಿ ನೋಡ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ಹಂಗೆ ಲೇಟ್ ಬೇರೆ ಆಗಿತ್ತು ಅಂತ ರೆಡಿಯಾಗಿ ಸೀದಾ davanagere ಬಂದ್ವಿ.
ಇದು ನಮ್ದು ನಾಯಿ ಮರಿ ಆಗೈತಿ.
ಅಲ್ಲಿಂದ ಕಂಟಿನ್ಯೂ ಇದ್ದು ಅದನ್ನ ನೋಡ್ಕೊಂಡ್ ಹೋಗಕು ಇನ್ನು ಕಣ್ಣು ಬಿಟ್ಟಿಲ್ಲ ಅವು, ಅಷ್ಟು ಬೇಗ ಬೇಕಂತ ಇವನಿಗೆ. ಅದಕ್ಕೆ ನೋಡ್ಕೊಂಡ್ ಇವಾಗ ಆಮೇಲೆ ಸ್ವಲ್ಪ ಒಂದು ಹದಿನೈದು ದಿವಸ ಒಂದು ತಿಂಗಳು ಹಾಲು ಕುಡಿದ ಮೇಲೆ ತಗೊಂಡ್ ಹೋಗೋಣ. ಏನಿಲ್ಲ ಶಿಷ್ಯ?
ತಕೊಂಡ್ ಬರಕ್ ನಾನು ಬರ್ತೀನಿ, ನಾನು ಬರ್ತೀನಿ ತಗೊಂಬರಕ್.
ಹಾ ಹಾ ಬರ್ರಿ ಇವಾಗ ನರ್ಸರಿ ಹತ್ರ ಹೋಗೋಣ. ಕರೆಕ್ಟಾಗಿ ಎಲ್ಲಿದ್ದೀವಪ್ಪ ಅಂದ್ರೆ ನಮ್ಮ davanagere ಹೈಸ್ಕೂಲ್ ಫೀಲ್ಡು, ನಮ್ಮ ಹಿಂದೂ ಮಹಾಗಣಪತಿ ಹತ್ರ ಎಲ್ಲ ಹೊರಟಿದ್ದೀವಿ ಹಿಂದೂ ಮಹಾಗಣಪತಿ ತರಕ್ಕೆ. ಸೊ ಇವಾಗ ಏನಪ್ಪ ಅಂದ್ರೆ ನಮ್ಮ ನಮ್ಮ davanagere ಹಿಂದೂ ಮಹಾಗಣಪತಿ ತರಕ್ಕೆ ಬೆಳಗಾವಿಗೆ ಹೊರಟಿವಿ. ಬರ್ರಿ, ಕಾರ್ ಇಲ್ಲೇ ಐತಿ, ಹೋಗೋಣ.
ಹಾಯ್ ಹೇಳ, ಹಾಯ್
ಹಾಯ್ ಮಾಡು ಗನ.
ಆಯ್ ಮಾಡು.
ಹಾಯ್ ಹೇಳ, ಹಾಯ್.
ಹಾಯ್ ಫ್ರೆಂಡ್ಸ್.
ಹಾಯ್. ಏ ಗಣಪತಿ ಪಾಪ ಹೇಳೇ. ಗಣಪತಿ ಪಾಪ ಮೋರಿಯ ಅನ್ನ, ಗಣಪತಿ ಪಾಪ ಮೋರಿಯ ಜೋರಾಗನ್ನ.
ಗನ್
ಗಣಪತಿ ಬಪ್ಪ ಮೋರ್ಯ.
ಇವಾಗ ಏನಪ್ಪ ಅಂದ್ರೆ ಒಂಬತ್ತು ಒಂಬತ್ತುವರೆ ಆಗೈತಿ. ಸೊ ಬೆಳಗ್ಗೆ ಒಂದು ಐದು ಗಂಟೆ ಹಂಗೆ ಬೆಳಗಾವಿ ರೀಚ್ ಆದ್ವಿ, ಬಂದು ಮಲ್ಕೊಂಡಿದ್ವಿ. ಇವಾಗ ಏನಪ್ಪ ಅಂದ್ರೆ ಟೈಮ್ ಬಂದು ಒಂದು ಒಂಬತ್ತುವರೆ ಆಗೈತಿ. ಇವಾಗೆಲ್ಲ ರೆಡಿ ಆದ್ವಿ. ಇವಾಗ ತಿಂಡಿ ತಿಂದು ಸೀದಾ ಗಣಪತಿ ಹತ್ರ ಹೋಗ್ಬೇಕು. ಸಿಗೋಣ ಅಲ್ಲಿಗೆ ಹೋದ ಮೇಲೆ. ಚೋಟಾ ಚೋಟಾ
ಅಲ್ಲಿ
ಕಾಲ್ ಕೆಸರಾಗೈತಿ.
ಚೋಟಾ ಹ್ಞೂ
ಈಗ ಹಿಂದೂ ಗಣಪತಿ ಹತ್ರ ಹೊಂಟೀವಿ, ಬಂದ್ ಸಿಗೋಣ.
ಹ್ಞೂ ಬರ್ರಿ ಹೋಗೋಣ. ನಮ್ಮ ಚೋಟನು ಬರ್ರಿ ಹೋಗೋಣ. ತಿಂಡಿ ಗಿಂಡಿ ಎಲ್ಲ ತಿನ್ಕಂದ್ವಿ. ಇವಾಗ ನಮ್ಮ ಮಧು ಅಣ್ಣ ಗಾಡಿ ಓಡಿಸ್ತದಾನೆ. ಬೆಳಗಾವ್, ಬೆಳಗಾವಿ, ಬೆಳಗಾಂ. ಎಷ್ಟು ಹೆಸರು ಅದಾವಲ್ಲಪ್ಪ?
ಕುಂದಾನಗರಿ ಅನ್ನ.
ಮೂರು.
ಮೂರದವು.
ಓಕೆನಾ?
ಹಾ, ಕುಂದಾನಗರಿ.
ಕುಂದಾನಗರಿ.
ಸೊ ಬಂದ್ವಿ ಇವಾಗ ಗಣಪತಿ ಹತ್ರ. ಇಲ್ಲಿ ನೋಡ್ರಿ, ಇಲ್ಲೇ ಒಳಗಿರೋದು. ಬರ್ರಿ ತೋರಿಸ್ತೀನಿ davanagere ಹಿಂದೂ ಮಹಾಗಣಪತಿ ಹೆಂಗೈತೆ ಅಂತ. ನಮ್ಮ ಮಧು ಅಣ್ಣರು
ಬಾಣ ಪಟ್ಬಿಡ್ತಿ.
ಇದೆ ನೋಡ್ರಿ, ನಮ್ಮ ಹಿಂದೂ ಮಹಾಗಣಪತಿ davanagere ಹೆಂಗೈತೆ ಅಂತ.
ನಮಸ್ತೆ.
Complete tour. ಹ್ಮ್ ಚೋಟೆ ಹೆಂಗೈತಿ ನೋಡ್ರಿ, ಹೆಂಗದಾವ ಗಣಪತಿ ಅಂತ. ಇದು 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 ಎಲ್ಲ ಬೆಳಗಾವಿ ಗಣಪತಿಗಳು. ಸೊ ಬಂತಿವಾಗ ಟೋವಿಂಗ್ ಗಾಡಿ ಶಿಫ್ಟ್ ಮಾಡೋದಷ್ಟೇ. ಈಗ ಈ ಕಡೆ ಎಲ್ಲ ತುಂಬಾ ಮೆಟೀರಿಯಲ್ ಅದಾವು, ಇವನ್ನೆಲ್ಲ ತೆಗೆದು ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡೋದಷ್ಟೇ. ಬರೀ ಶಿಫ್ಟ್ ಮಾಡಿದ್ಮೇಲೆ ತೋರಿಸ್ತೀನಿ. ಫೈನಲ್ ಆಗಿ ಟೋವಿಂಗ್ ಗಾಡಿ ಗಣಪತಿ ಇಟ್ವಿ ನೋಡ್ರಿ. ಫುಲ್ ಪ್ಯಾಕಿಂಗ್ ಗೀಕಿಂಗ್ ಮಾಡಿ ಮಸ್ತಾಗಿ ಫುಲ್ ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಮಾಡಿದ್ವಿ. ಗಾಳಿ ಹೋಗ್ಬಾರ್ದು, ಮಳೆಗೆ ಏನೋ ತೊಯ್ಬಾರ್ದು ಅಂತ. ನೋಡ್ರಿ ಎಲ್ಲ ರೆಡಿ ಆಯ್ತು. ಎಲ್ಲ ಬೆಲ್ಟ್ ಗಿಲ್ಟ್ ಎಲ್ಲ ಹೊಡೆದು ಇವಾಗ ಒಂದು ಗ್ರೂಪ್ ಫೋಟೋ ತಕ್ಕಂದು ಹೋಗೋದಷ್ಟೇ. ಬರ್ರಿ. ಸೊ ಏನಪ್ಪ ಅಂದ್ರೆ ಗಣಪತಿನ ಲಾರಿಗೆಲ್ಲ ಲೋಡ್ ಮಾಡ್ಕೊಂಡ್ವಿ. ಬರ್ರಿ ಇವಾಗ ಕರೆಕ್ಟ್ ಬೆಳಗಾವಿ ಹೈವೇ ಹೋಗೋಣ davanagere. ಗಾಡಿ ಹತ್ಕೊಂಡು ಫುಲ್ ಚಿಂಗ್ ಚಾಕ್ ಜಿಂಗ್ ಚಾಕ್ ಚಿಂಗ್ ಚಾಕ್. ಸೊ ಏನಪ್ಪ ಅಂದ್ರೆ ರಾತ್ರಿ ಬಂದು ಮಲ್ಕೊಂಡಿದ್ವಿ. ನಿನ್ನೆ ರಾತ್ರಿ ಸ್ಟೋರಿ ಕೇಳ್ಬಿಟ್ರೆ ನಾನು ಥೋ, ಫೋನ್ಗಳೆಲ್ಲ ಸ್ವಿಚ್ ಆಫ್. davanagere ಬರೋ ತನಕ ಏನೋ ಕರೆಕ್ಟ್ davanagere ಬಂದಾಗ ಎಂಟು ಗಂಟೆ ಏನೋ ಒಂಬತ್ತುವರೆನೋ ಆಗಿತ್ತು. davanagere Shamanur ರೋಡಿಗೆ ಬರೋಷ್ಟೊತ್ತಿಗೆ ಫುಲ್ ಜನ ಅಂದರೆ ಜನ, ಫೋನ್ಗಳೆಲ್ಲೋ ಚಪ್ಪಲಿ ಎಲ್ಲೋ ಯಾವ್ಯಾವ ಎಲ್ಲೆಲ್ಲೋ ಇದು ಗೊತ್ತೇ ಇಲ್ಲ. ಫುಲ್ ಸುಸ್ತಾಗ್ಬಿಟ್ಟಿತ್ತು. ರಾತ್ರಿ ಒಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಹೈಸ್ಕೂಲ್ ಫೀಲ್ಡ್ ರೀಚ್ ಆಯ್ತು ಗಣಪತಿ. ಅಲ್ಲಿಂದ ಸೀದಾ ರೂಮಿಗೆ ಬಂದು ಮಲ್ಕೊಂಡಿದ್ವಿ. ಇದೇ ರೂಮು. ಇವಾಗ ತಿರುಗಿ ಬೆಳಗ್ಗೆ ಎಂಟು ಗಂಟೆಗೆ ಐತಿ. ಮಕ್ಕೊಂಬಿಟ್ಟಿದ್ದು. ಫುಲ್ಲು ಫೋನ್ ಚಾರ್ಜ್ ಇದ್ದಿಲ್ಲ, ಏನಿಲ್ಲ, ಎಲ್ಲ ಫೋನು ಗೀನು ಎಲ್ಲ ಸತ್ತೋಗ್ಬಿಟ್ಟಿದ್ದು. ಕೈ ಕಾಲು ಫುಲ್ ಬಿದ್ದೋಗ್ಬಿಟ್ಟಿದ್ವು. ಮತ್ತು ಹೆಂಗೆ ಅನ್ನಿಸ್ತು ನಮ್ಮ ಹಿಂದೂ ಗಣಪತಿ? ಎಲ್ಲರೂ ಒಂದೊಂದು ಕಮೆಂಟ್ ಮಾಡಿಬಿಡ್ರಿ. ಮತ್ತು ದಾವಣಗೆರೆಗಿರೋರು ಎಲ್ಲರೂ ಒಂದೊಂದು ಕಮೆಂಟ್ ಮಾಡಿರಿ. ಇವಾಗ ಸೀದಾ ಊರಿಗೆ ಹೋಗ್ಬೇಕು. ಬರ್ರಿ, ನಾನು ನಮ್ಮ ತಮ್ಮ ನಮ್ಮ ಮನಣ್ಣ ಅದೀವಿ.
ಒಳಗ ನಮಸ್ಕಾರ. ಈಗ ನಮ್ಮ ಅಣ್ಣ ಬಂದಾನೆ, ತಿಂತದ ನೋಡಿ ರೊಟ್ಟಿ. ಈಗ ಇಷ್ಟ ಬಾಯಿನ ಎಮ್ಮೆ ತೆಗಂಗೆ ಎಮ್ಮೆನೆ ಬಿಡ ನೀನು
ಸುಮ್ಮನೆ ನಿದ್ದೆ ಬಂದು ಒಲೆ ಯಾಕಂಗೆ ಮಾಡ್ತೀಯ?
ನೋವು ಆತಿತ್ತ.
ಏನಪ್ಪ ಅಂದ್ರೆ ಮನೆಗೆ ಬಂದು ರೊಟ್ಟಿ ಗಿಟ್ಟಿ ಸ್ವಲ್ಪ ತಿಂದು ಕುತ್ಕೊಂಡೆ ವಿಡಿಯೋ ಎಡಿಟ್ ಮಾಡ್ತಿದ್ದೆ. ನಿದ್ದೆ ಹಂಗೆ ಎಳೀತಾ ಅದಾವು. ಲೇ ಮುದಿಯಾ, ಹೆಂಗೈತಲ್ಲ ಗಣಪತಿ?
ಎದ್ದಾಳಲ್ಲೇ ನಾನು ಬುಳ್ಳಿ ಹೊಡಿತ ನೋಡಿ ಈಗ. ಹ್ಞೂ ಅಯ್ಯೋ ಅಯ್ಯೋ, ಹೆಂಗೈತಿ?
ಹ್ಞೂ ಎಲ್ಲ ಹ್ಞೂ ಚೆನ್ನಾಗೈತಪ್ಪ.
ಮಸ್ತ್ ಐತಲ್ಲ? ಮಸ್ತ್ ಐತಲ್ಲ?
ಕುಣ್ಯಕ್ಕೆಲ್ಲ ತಗೊಂಡು ಹೋಗ್ಬೇಕು ನನ್ನ.
ಹ್ಞೂ, ಕುಣಿಯೋಕೆ.
ಹ್ಞೂ
ಹ್ಞೂ, ಆ ಜಂದಾನಿ ಸತ್ಯ ಹೋಗಿ ಹೋದ್ರಿ.
ಹ್ಞೂ ಸತ್ತೋಕಿನ ತೋಪ ಹಂಗೆ ಇಕ್ಕಿನಲ್ಲ ಹಂಗೆ ಬುಡ್ಡಿಗ.
ಹ್ಞೂ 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 ಬುಡ್ಡ. ನಮ್ಮ ಶಿಷ್ಯನ ಹೆಸರು ಇನ್ಮೇಲೆ ಬುಡ್ಡ ಅಂತ ಕರೀರಿ ಎಲ್ಲರೂ. ಅವನ ಹೆಸರು ಬುಡ್ಡ.
ಮಾಡ್ತಾ ಎಡ್ ಹೆಂಗೆ ಒಡ್ಡೆ ಬಿಟ್ಟಿ ಮತ್ತೆ ಯಾವ ಏರಿದ್ ಬುಡ್ಡ ಅಂತ.
ನಿನಗೆ ಮೈ ಅದು ನಿಮ್ಮ ತನ್ವಿಕ ಕರಿತಲ್ ತಾನೆ ನಿನಗೆ ಹಂಗೆ ನಿಮ್ಮ ತಂಗಿ? ಹಾಂ, ನಿಮ್ಮ ದೊಡ್ಡಮ್ಮ ಮಗಳು ಬುಡ್ಡ ಅಂತ.
ಆಕೆ ನಿನಗೂ ಕಲಿತಾಳ ಹಂಗೆ, ನಿನಗೂ ಕಲಿತಾಳೆ.
ಇವನ ಹೆಸರು ಬುಡ್ಡ. ಕಾಲು ನೋಡ್ರಿ ಎಲ್ಲಿಟ್ಟಾನೆ ಇವನು ನೋಡು. ಗಂಟ್ಲು ಗಂಟ್ಲಿಗಿಟ್ಟಂಗೆ ಕಾಲು ನೋಡಮ್ಮಿ, ಗಂಟ್ಲಿಗಿಟ್ಟಂಗೆ ಕಾಲು, ಇಲ್ಲಿಗಿಟ್ಟಂಗೆ ಕಾಲು.
ಎಲ್ಲಿಕಿನ್
ಏನಂತೆ ಅವನಿಗೆ?
ತೆಗಿಯ ಕಾಲ.
ಏನಂತೆ ಅವನಿಗೆ?
ಎಲ್ಲಿ ತೆಗಿಯನಂಟಿ ಇಕ್ಕಿಲ್ಲ
ನೋಡು, ಇದ ಕಲ್ಚ್ ಕಲ್ಚರ್ ಒಂದು. ಬುಲ್ಡ್ ಬುಲ್ಡಿ ಹೊಡ್ಯಕ್ ಬರಲ್ಲ ನಮಗೆ, ಹೊಡಿತಿದ್ರಲ್ಲ ಹಂಗೆ.
ಲೇ, ನಿಮಗೆ ಜಾಸ್ತಿ ಒಡ್ಡಿಲ್ಲ ಬಲ್ಲ.
ಹ್ಮ್ ಬುಡ ಅಮ್ಮಿ, ಅವಳು ಅಮ್ಮಿ
ನಿನಗೆ ಯಾರು ಹೊಡೆದಿಲ್ಲ, ನಿನಗೆ ಯಾರು ಹೊಡೆದಿಲ್ಲ. ಅವ್ರಿಗೆ ಹಂಗೆ ಬೀಳ್ತಿದ್ವು ಅಂದ್ರೆ ಹಂಗೆ ಹಿಂಗನ್ನು
ಹ್ಞೂ ಅಯ್ಯ ಒಂದು ಮೂರು ಹಾಕೊಡ್ತು
ಅಮ್ಮಿ ಎಷ್ಟು ಹೊಡಿತಿದ್ರಿ ಹೇಳಮ್ಮಿ?
ಸಜ್ಜ ಹೊಡ್ತಾ.
ಅಕ್ಕ.
ಹ್ಮ್
ಹ್ಞೂ ಹೆಂಗೆ
ಹ್ಞೂ ಅಂತಿಲ್ಲ, ಹಂಗೆ ಹಂಗೆ ಪಪ್ಪಂಗೆ ಹಂಗೆ ಹಂಗೆ ಟವಲ್ ಹಿಡ್ಕೊಂಡು.
ಹೆಂಗ್ ಪಪ್ಪ ಹೆಂಗ್ ಹೊಡ್ಯದ್ ಕೇಳು.
ಹ್ಞೂ
ಬುಡ್ಡ ಬುಡ್ಡ ಅಂತ ಕರೀತಾಳೆ ಅವನಿಗೆ.
ಆ ಇವನಿಗೂ ಅಷ್ಟೇ,
ಲೇ ಬುಡ್ಡ ಬುಡ್ಡ, ಲೇ ಬುಡ್ಡ ಬುಡ್ಡ. ಮೊನ್ನೆ ಹೋಗಿದ್ವಿ ಎಲ್ವಟಿಗೆ, ಬುಡ್ಡ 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 ಅಂತ ಕರಿತಿದ್ಲು.
ನಿನಗೂ ಅಷ್ಟೇ ತಗ.
ಲೇ ಹೆಂಗ್ ಹೊಡೆದ್ಲ ಶಿಷ್ಯ ನಿನಗೆ ಅವಳು ಬುಡ್ಡ, ಲೇ ಬುಡ್ಡ ಲೇ ಬುಡ್ಡ ಅಂತ.
ಎಲ್ಲಿ? ಹ್ಞೂ ನಾನು ಹೊಡಿತಿದ್ದೆ ನಮ್ಮ ತಗ.
ಹ್ಮ್ ಹ್ಮ್
ಹೌದಲ್ಲ ಪಂಡದಂಗ.
ಏನಂತಾನೆ ಪಾಪ ಸಣ್ಣ ಹುಡುಗಿ ಅವನಿಗೆ ಬುಡ್ಡ ಬುಡ್ಡ ಅಂತ ಕರೆದಕ್ಕೆ ಅವನಿಗೆ ಫುಲ್ ಉರ್ಕೊಂಡು ನನ್ನ ಹತ್ರ ಬಂದು ಹೇಳ್ತಾನೆ, ಲೇ ನಮ್ಮ ಚಿಕ್ಕಮ್ಮ ಇಲ್ಲಿದ್ರೆ ಪಕ್ಕ ಹೊಡಿತಿದ್ನಲ್ಲಿ ಅವಳಿಗೆ ಅಂತ. ಲೇ ಲವ್.
ಆ ನೀನು ಬ ಮತ್ ನನಗೂ ಬೈರ್ ಬಂದಿತ್ತು ಸುಮ್ಮನೆ ಇಲ್ಲ ನಮ್ಮ.
ಹ್ಮ್ ಬುಡ್ಡ ಬುಡ್ಡ.
ಯಾಕೆ ಆಗಲ್ಲ ಹಾಕಕತ್ತವ.
ಸೊ ಈ ವ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೆಂಗೆ ಅನ್ಸ್ತು ನಮ್ಮ ಹಿಂದೂ ಮಹಾಗಣಪತಿ ಎಲ್ಲರೂ ಒಂದು ಕಮೆಂಟ್ ಮಾಡಿಬಿಡ್ರಿ. ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.